ಟ್ವೀಟ್ ಮೂಲಕ ಬಿಜೆಪಿ ನಾಯಕರ ವಿರುದ್ಧ Priyank Kharge ವಾಗ್ದಾಳಿಯನ್ನ ನಡೆಸಿದ್ದಾರೆ. ಆರ್ಎಸ್ಎಸ್ನಿಂದ ಮಕ್ಕಳ ಭವಿಷ್ಯಕ್ಕೆ ಬೆಂಕಿ ಬೀಳುತ್ತದೆ, ಅದಕ್ಕಾಗಿ ಬಿಜೆಪಿ ನಾಯಕರು ತಮ್ಮ ಮಕ್ಕಳನ್ನ ಶಾಖೆಗೆ ಕಳಿಸಲ್ಲ. ಆರ್ಎಸ್ಎಸ್ನಿಂದ ಮಕ್ಕಳ ಭವಿಷ್ಯಕ್ಕೆ ಬೆಂಕಿ ಬೀಳುತ್ತದೆ, ಅದಕ್ಕಾಗಿ ಬಿಜೆಪಿ ನಾಯಕರು ತಮ್ಮ ಮಕ್ಕಳನ್ನ ಆರ್ಎಸ್ಎಸ್ ಶಾಖೆಗೆ ಕಳಿಸಲ್ಲ. ಅಕಸ್ಮಾತ್ ಮೋದಿ ವಿತ್ ಆರ್ಎಸ್ಎಸ್ ಅಂತೂ ಹೇಳಿದ್ರೆ ಆಗ ಬಿಜೆಪಿಗರ ಬಂಡವಾಳ ಗೊತ್ತಾಗುತ್ತದೆ ಅಂತ Priyank Kharge ಕಿಡಿಕಾರಿದ್ದಾರೆ. ದಂಡು ದಾಳಿಗೆ ಹೆದರದಿದ್ರೂ ಸಂವಿಧಾನಕ್ಕೆ ಎಲ್ಲರೂ ಹೆದರಲೇಬೇಕು, ಈ ದೇಶದಲ್ಲಿ ಸಂವಿಧಾನವೇ ಪರಮೋಚ್ಚ ಅಂತ Priyank Kharge ಟ್ವೀಟ್ ಮಾಡಿದ್ದಾರೆ. ಸಂವಿಧಾನದಲ್ಲಿ ಆರ್ಎಸ್ಎಸ್ ಎಂಬ ಕ್ಯಾನ್ಸರ್ಗೆ ಚಿಕಿತ್ಸೆ ಇದೆ. ಸಂವಿಧಾನದಲ್ಲಿ ಆರ್ಎಸ್ಎಸ್ ಎಂಬ ಕ್ಯಾನ್ಸರ್ಗೆ ಚಿಕಿತ್ಸೆ ಇದೆ. ಆರ್ಎಸ್ಎಸ್ ದೇಶಕ್ಕೆ ಮಾಡಿದ 10 ಸಾಧನೆಗಳನ್ನ ಹೇಳಲಿ, ಬಿಜೆಪಿಗರಿಗೆ ಇದು ನನ್ನ ಸವಾಲು ಅಂತ ಸಚಿವ Priyank Kharge ಟ್ವೀಟ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಬಡವರ ಕಲ್ಯಾಣಕ್ಕಾಗಿ ಆಯೋಜಿಸಿರುವ ಕಾರ್ಯಕ್ರಮವೇನು? ಆರ್ಎಸ್ಎಸ್ ಸಮರ್ಥಿಸುವ ಬಿಜೆಪಿಗರು ಇದನ್ನ ಮೊದಲು ಹೇಳಲಿ ಅಂತ ಟ್ವೀಟ್ ಮೂಲಕ ಬಿಜೆಪಿ ನಾಯಕರ ವಿರುದ್ಧ Priyank Kharge ವಾಗ್ದಾಳಿಯನ್ನ ನಡೆಸಿದ್ದಾರೆ. ಆರ್ಎಸ್ಎಸ್ ಟ್ವೀಟ್ ಮೂಲಕ ಈ ಒಂದು ವಾಗ್ದಾಳಿ ನಡೆಸಿದ್ದಾರೆ. ಆರ್ಎಸ್ಎಸ್ನಿಂದ ಮಕ್ಕಳ ಭವಿಷ್ಯಕ್ಕೆ ಬೆಂಕಿ ಬೀಳುತ್ತೆ, ಅದಕ್ಕಾಗಿ ಬಿಜೆಪಿ ನಾಯಕರು ತಮ್ಮ ಮಕ್ಕಳನ್ನೇ ಶಾಖೆಗೆ ಕಳಿಸಲ್ಲ. ಅಕಸ್ಮಾತ್ ಮೋದಿ ವಿತ್ ಆರ್ಎಸ್ಎಸ್ ಅಂತ ಹೇಳಲಿ, ಆಗ ಬಿಜೆಪಿಗರ ಬಂಡವಾಳ ಗೊತ್ತಾಗುತ್ತೆ ಅಂತ Priyank Kharge ಹೇಳಿದ್ದಾರೆ. ದಂಡು ದಾಳಿಗೆ ಹೆದರದಿದ್ರೂ ಸಂವಿಧಾನಕ್ಕೆ ಹೆದರಲೇಬೇಕು, ಇದು ಒಪ್ಪುವಂತ ಮಾತು. ಸಂವಿಧಾನಕ್ಕೆ ಎಲ್ಲರೂ ಹೆದರಲೇಬೇಕು, ಸಂವಿಧಾನಕ್ಕೆ ಎಲ್ಲರೂ ಬದ್ಧರಾಗಿರಬೇಕು, ಈ ದೇಶದಲ್ಲಿ ಸಂವಿಧಾನವೇ ಪರಮೋಚ್ಚ ಅಂತ Priyank Kharge ಹೇಳಿದ್ದಾರೆ. ಸಂವಿಧಾನದಲ್ಲಿ ಆರ್ಎಸ್ಎಸ್ ಎಂಬ ಕ್ಯಾನ್ಸರ್ಗೆ ಚಿಕಿತ್ಸೆ ಇದೆ, ಆರ್ಎಸ್ಎಸ್ ದೇಶಕ್ಕೆ ಮಾಡಿದ 10 ಸಾಧನೆಗಳನ್ನ ಹೇಳಲಿ ಅಂತ ಬಿಜೆಪಿಗರಿಗೆ, ಬಿಜೆಪಿ ನಾಯಕರಿಗೆ ಸಚಿವ Priyank Kharge ಸವಾಲನ್ನ ಹಾಕಿದ್ದಾರೆ. ಇತ್ತ ಬಡವರ ಕಲ್ಯಾಣಕ್ಕಾಗಿ ಆಯೋಜಿಸಿರುವ ಕಾರ್ಯಕ್ರಮವೇನು? ಆರ್ಎಸ್ಎಸ್ನಿಂದ ಬಡವರ ಕಲ್ಯಾಣಕ್ಕಾಗಿ ಆಯೋಜಿಸಿರುವಂತಹ ಕಾರ್ಯಕ್ರಮವೇನು? ಆರ್ಎಸ್ಎಸ್ನ ಸಮರ್ಥಿಸಿಕೊಳ್ಳುವ ಬಿಜೆಪಿಗರು ಇದನ್ನ ಮೊದಲು ಹೇಳಲಿ ಅಂತ ಟ್ವೀಟ್ ಮೂಲಕ ಬಿಜೆಪಿ ನಾಯಕರಿಗೆ Priyank Kharge ಟಾಂಗ್ ನೀಡಿದ್ದಾರೆ. ಸುದೀರ್ಘವಾದಂತಹ ಟ್ವೀಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಆರ್ಎಸ್ಎಸ್ನ ಸಮರ್ಥಿಸುವಂತಹ ಬಿಜೆಪಿಗರು ಇದಕ್ಕೆ ಉತ್ತರಿಸಬೇಕು. ಸ್ವತಂತ್ರ ಚಳುವಳಿಯ ಸಂದರ್ಭದಲ್ಲಿ ಉಪ್ಪಿನ ಸತ್ಯಾಗ್ರಹದ ವೇಳೆ ಯಾರೆಲ್ಲ ಇದ್ರು ಅನ್ನೋದನ್ನ ನೋಡಿ ಮಾತನಾಡಬೇಕು ಅಂತ ಟ್ವೀಟ್ ಮಾಡಿದ್ದಾರೆ.